ಆ ಕಡೆ ದಂಡಕಾರಣ್ಯ, ಈ ಕಡೆ ಗುಂಡು ತಾಣ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವ ನಗರ ನಮ್ಮ ದಾಂಡೇಲಿ. ದಾಂಡೇಲಿಯ ಬಸ್ ನಿಲ್ದಾಣದ ಪಕ್ಕದಲ್ಲಿ ಪ್ರವಾಸಿಗರನ್ನು ಮನಸೆಳೆಯುವ ದಂಡಕಾರಣ್ಯ ಇಕೋ ಪಾರ್ಕ್ ಇದೆ. ಇದೇ ದಂಡಕಾರಣ್ಯ ಇಕೋ ಪಾರ್ಕ್ ಹತ್ತಿರದ ರಸ್ತೆಯ ಬದಿ ನೋಡಿದರೆ ಪ್ರವಾಸಿಗರಿಗೆ ನೋವು ತರುವುದರಲ್ಲಿ ಯಾವ ಅನುಮಾನವೂ ಇಲ್ಲ. ಕಾರಣ ಏನು ಗೊತ್ತಾ? ದಂಡಕಾರಣ್ಯ ಇಕೋ ಪಾರ್ಕ್ ಹತ್ತಿರದ ಈ ರಸ್ತೆಯ ಬದಿಯಲ್ಲಿ ಎಲ್ಲಿ ನೋಡಿದರೂ ಮದ್ಯದ ಖಾಲಿ ಬಾಟಲಿಗಳೇ ಕಾಣಸಿಗುತ್ತದೆ. ಇನ್ನು ಅಮಲು ಪ್ರಿಯರಿಗೆ ಬಹಳ ಇಷ್ಟದ ಮತ್ತು ಅಮಲು ಸೇವನೆಗೆ ಅತ್ಯಂತ ಸೂಕ್ತವಾದ ಸ್ಥಳವೆಂದು ಈ ರಸ್ತೆ ಪರಿಗಣಿಸಲ್ಪಟ್ಟಿದೆ. ಅಂದ ಹಾಗೆ ದಂಡಕಾರಣ್ಯ ಇಕೋ ಪಾರ್ಕಿಗೆ ದೂರದ ಊರುಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಬರುತ್ತಾರೆ. ದಂಡಕಾರಣ್ಯ ಇಕೋ ಪಾರ್ಕ್ ಒಳಗಡೆ ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ವಿಶೇಷತೆ ಇದೆ. ಆದರೆ ಹೊರಗಡೆ ಮಾತ್ರ ಪರಿಸರ ಮಾಲಿನ್ಯದ ಜೊತೆಗೆ ಅಸ್ವಚ್ಛತೆ ಎದ್ದು ಕಾಣುತ್ತಿದೆ. ಇಲ್ಲಿ ಸಂಜೆಯ ಸಮಯದಲ್ಲಿ ಗುಂಡು ಪ್ರಿಯರು ಈ ರಸ್ತೆಯ ಬದಿಯಲ್ಲಿ ನಿಂತು ಮದ್ಯ ಸೇವನೆ ಮಾಡುವುದನ್ನು ರೂಢಿ ಮಾಡಿಕೊಂಡಂತಿದೆ. ಇನ್ನು ಈ ರಸ್ತೆಯ ಬದಿಯಲ್ಲಿ ಅಲ್ಲಲ್ಲಿ ವಾಹನಗಳನ್ನು ನಿಲ್ಲಿಸಿ ಹೋಗಲಾಗುತ್ತಿರುವುದರಿಂದ ನಿಲ್ಲಿಸಿರುವ ಆ ವಾಹನಗಳ ಹಿಂದೆ ಸಣ್ಣ ಮಟ್ಟಿನ ಗುಂಡು ಪಾರ್ಟಿಗಳು ಆಗುತ್ತಿದೆಯಂತೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈ ರಸ್ತೆಯ ಬದಿಯಲ್ಲಿ ಎಲ್ಲಿ ನೋಡಿದರೂ ಮದ್ಯದ ಖಾಲಿ ಬಾಟಲಿಗಳೇ ಕಾಣಲು ಸಿಗುತ್ತದೆ. ಪಿಎಸ್ಐ ಅವರ ವಾಹನ ಈ ರಸ್ತೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಓಡಾಡಿದ್ದಲ್ಲಿ ಈ ರಸ್ತೆ ಸರಾಯಿ ಮುಕ್ತ ರಸ್ತೆಯಾಗುವುದರಲ್ಲಿ ಯಾವ ಅನುಮಾನವೂ ಇಲ್ಲ ಅಂತಾರೆ ಸಾರ್ವಜನಿಕರು.